ನಮಸ್ಕಾರಗಳು ಪ್ರೀತಿಯ hosa Jodi ಪ್ರೇಕ್ಷಕರಿಗೆ. ಇಂದಿನ ನಮ್ಮ ವಿಡಿಯೋ ಬಹಳ ವಿಶೇಷವಾಗಿದೆ. ಇದು ಒಂದು ತಾಯಿ, ಸಹೋದರಿ, ಮಗಳು. ಅವಳು ಎಲ್ಲರಲ್ಲೂ ಇದ್ದಾಳೆ. ಆದರೆ ಇವತ್ತು ಅವಳು ತನ್ನ ಜೀವನದ ಹೊಸ ಅಧ್ಯಯನಕ್ಕಾಗಿ ನಿಮ್ಮ ಮುಂದೆ ಬಂದಿದ್ದಾಳೆ. ಅವಳ ಹೆಸರು ಶಾರದಮ್ಮ. ವಯಸ್ಸು ಮೂವತ್ತೆಂಟು ವರ್ಷ. ಮೂಲತಃ ತುಮಕೂರು ಜಿಲ್ಲೆ ಗಬ್ಬೂರು ಹಳ್ಳಿಯಿಂದ ಎಂಟನೇ ತರಗತಿಯವರೆಗೆ ಓದಿದ್ದಾರೆ. ಮನೆ ಕೆಲಸದಲ್ಲಿ ಪಟು. ಮಕ್ಕಳ ಸಾಕ್ಷರತೆಗಾಗಿ ಜನಸೇವಾ ಶಿಬಿರಗಳಲ್ಲಿ ಕೆಲಸವನ್ನು ಮಾಡಿದ್ದಾಳೆ. ಎರಡು ವರ್ಷದ ಹಿಂದೆ ಗಂಡನನ್ನು ಕಳೆದುಕೊಂಡಿದ್ದಾರೆ. ಹಾಗೆ ಇವರಿಗೆ ಒಂದು ಮುದ್ದಾದ ಮಗು ಕೂಡ ಇದೆ. ಈಗ ಅಜ್ಜನ ಮನೆ ಬಳಿ ಶಾಲೆಯಲ್ಲಿ ಓದುತ್ತಾಳೆ ಎಂದು ಹೇಳಲಾಗ್ತಿದೆ. ಹಾಗೆ ಶಾರದಮ್ಮ ಗಂಡನ ಸಾವಿನ ನಂತರ ಎಲ್ಲವನ್ನ ತಾನೇ ಹೊತ್ತಿದ್ದಾಳೆ. ಮನೆ, ಮಗು, ಹೊಲದ ಕೆಲಸ ಎಲ್ಲವೂ ಕೂಡ ಅವಳೇ ಮಾಡುತ್ತಿದ್ದಾಳೆ. ಹಾಗೆ ಅವಳ ಮಾತು ಕೇಳಿದರೆ ಮನಸ್ಸಿಗೆ ತಟ್ಟುತ್ತದೆ. ಆ ಮಾತು ಏನೆಂದರೆ, ನಾನು ದುಡಿಯುತ್ತೇನೆ, ನನ್ನ ಪ್ರೀತಿಗೆ ಬೆಲೆ ಇಲ್ಲವಲ್ಲ, ಎಲ್ಲರಿಗೂ ಗೊತ್ತಾಗಲಿ ಈ ಬೆಲೆ ಎಂದು ತಿಳಿಸುತ್ತಾರೆ. ಆದರೆ ನನಗೊಂದು ಸಾಥ್ ಬೇಕು, ಬದುಕಿಗೆ ಮತ್ತೊಮ್ಮೆ ಪ್ರೀತಿ ಸಿಗಲಿ ಅನ್ನೋ ಇಚ್ಛೆ ಇದೆ. ಮಗಳು ದೊಡ್ಡವಳು ಆಗ್ತಾ ಇದ್ದಾಳೆ, ಮನೆಯಲ್ಲಿ ಒಂದಿಷ್ಟು ನಗು ಬೇಕು, ಅದಕ್ಕಾಗಿ ಈ ನಿರ್ಧಾರ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಅವಳು ಹುಡುಕುತ್ತಿರುವಂತಹ ಸಂಗಾತಿ ಈ ರೀತಿ ಇರಬೇಕು ಎಂದು ತಿಳಿಸಿದ್ದಾರೆ. ಸರಳ ವ್ಯಕ್ತಿ, ವಿವಾಹಿತನಾಗಿ ಬದುಕು ಕಟ್ಟಿಕೊಳ್ಳುವ ಧೈರ್ಯವಿರುವವನು ಆಗಿರಬೇಕು, ಮಕ್ಕಳಿಗೆ ಸಮಾನ ನೀಡುವವನು ಆಗಿರಬೇಕು. ಹಾಗೆ ಹಣದ ಹೋರಾಟ ಗಂಡನಾಗಿರಬೇಕೆಂಬ ಆಕಾಂಕ್ಷೆ ಇಲ್ಲ. ಬದುಕಿಗೆ ಒಂದು ಛಾಯೆಗಿಲ್ಲದ ಎಳೆಯೂ ಆಸೆ ಆಗ್ತಿದೆ ಅಣ್ಣ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ನೀವು ಅಥವಾ ನಿಮ್ಮ ಪರಿಚಿತವರು ಈ ರೀತಿಯ ಸತ್ಯ, ಪ್ರೀತಿ ಮತ್ತು ಪ್ರಾಮಾಣಿಕ ಸಂಬಂಧಕ್ಕೆ ಸ್ಪಂದಿಸಿದ್ದರೆ ಕೊಟ್ಟಿರುವ ವಿವರಗಳ ಮೂಲಕ ಸಂಪರ್ಕಿಸಿ. ಹಾಗೆ ಅವಳಿಗೆ ಹೊಸ ಬದುಕು ಕೊಡುವ ಅವಕಾಶವನ್ನು ನೀವು ಕೊಡಬಹುದು. ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.